And first of all, I would like thanks to my director Raju sir. Thank you, thank you so much ಈ ಆಪರ್ಚುನಿಟಿ ಕೊಟ್ಟದಕ್ಕೆ. And my darling Ganesh sir, Ganesh ಸರ್ಗೆ ಇದು ನಾನು third movie, Pataki background score and triple riding and this one Krishnam Pranaya Sakhi. ಈ ಟೈಮಲ್ಲಿ ಇಷ್ಟು ದೊಡ್ಡ ಹಿಟ್ಟು ಏ ಫೀಲ್ಡ್ನಲ್ಲಿ ಇಲ್ಲ. ಆ್ಯಕ್ಚುಲಿ ನಮ್ಮ ತೆಲುಗು ಫೀಲ್ಡು ಕೂಡ ಈ ಥರ ಹಿಟ್ಟಿಲ್ಲ. ಎಲ್ಲರೂ ನನ್ನೇ ಕೇಳ್ತಾಯಿದ್ರು, ಕನ್ನಡದಲ್ಲಿ ಇದು krishnam pranaya sakhi ಅಂತ ದೊಡ್ಡ ಹಿಟ್ ಅಂತ. ಅದು ನಾನೇ ಮಾಡಿದ್ದೀನಿ, ಅದು ಬ್ಯಾಕ್ಗ್ರೌಂಡ್ ಸ್ಕೋರ್ ನಾನೇ ಮಾಡಿದ್ದೀನಿ. ಒಂದು ಸಾಂಗ್ ಕೊಟ್ಟಿದ್ರು. ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋ ಟೈಮಲ್ಲಿ ನಾನು ರಾಜು ಸರ್ ಕೂತ್ಕೊಳ್ಳಿ, ಇಲ್ಲಿ ஒரு ಸಾಂಗ್ ಬಂದರೆ ಚೆನ್ನಾಗಿರುತ್ತೆ ಅಂತ ಆ ಥರ ಪ್ಲ್ಯಾನ್ ಮಾಡಿ ತುಂಬ ದಿನ ಆಯಿತು. ಚಿತ್ರ ಮೇಡಮ್ನಿ ಸಾಂಗ್ ಹಾಡೋಕ್ಕೆ ಕೇಳಿದ್ದೀವಿ. ಅವ್ರು ಇಮಿಡಿಯೇಟ್ಲಿ ಓಕೆ ಅಂದರು. ನೆಕ್ಸ್ಟ್ ಲೆವೆಲ್ ಆ ಸಾಂಗ್ ಅವರು ಹಾಡ ಮೇಲೆ ಸೂಪರ್ ಹೋಗಿದೆ. And I would like thanks to Kannada field also and all artist and Dwapara song singer, very good man, your voice is very nice. And ನಮ್ಮ ಕೃಷ್ಣ ಸರ್ಗೆ ಇನ್ನೂ ದೊಡ್ಡ ದೊಡ್ಡ ಕಂಟಿನ್ಯೂ ಹಿಟ್ಸ್ ಬರಬೇಕು. Thank you Sadhu sir, ನಮಸ್ತೆ. ಆ್ಯಂಡ್ ಅಂದರೆ ನನಗೆ ಕನ್ನಡ ಮೂವೀಸು ಫುಲ್ ಮಾಡಬೇಕು ಅಂತ ಇದ್ದೀನಿ. ನಿಮ್ಮೆಲ್ಲರೂ ಆಶೀರ್ವಾದ ಬೇಕು. Thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.